ನಾನು ನಿಮ್ಮ Vk_vinod. ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಕಿತ್ತೂರ ರಾಣಿ ಚನ್ನಮ್ಮ, ಶೌರ್ಯ ಮತ್ತು ಸ್ವಾತಂತ್ರ್ಯದ ಕತೆ. ಕಿತ್ತೂರು ರಾಣಿ ಚನ್ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರಿ. ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದು ಹೋರಾಡಿದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಬಾಲ್ಯ ಮತ್ತು ಜೀವನ. ಜನನ ಒಂದು ಸಾವಿರ ಏಳ್ನೂರ ಎಪ್ಪತ್ತೆಂಟು. ಜನ್ಮಸ್ಥಳ ಕಾಕಾಟಿ ಗ್ರಾಮ, ಬೆಳಗಾವಿ ಜಿಲ್ಲೆ. ಬಾಲ್ಯದಿಂದಲೇ ಕುದುರೆ ಸವಾರಿ, ಕತ್ತಿ, ಬಿಲ್ಲು, ಬಾಣಗಳಲ್ಲಿ ನಿಪುಣತೆ. ದೇಶಭಕ್ತಿ ಮತ್ತು ನ್ಯಾಯದ ಮನಸ್ಸು ಅವರ ವ್ಯಕ್ತಿತ್ವದ ಮೂಲ. ಕಿತ್ತೂರು ರಾಣಿ ಕಿತ್ತೂರು ದೇಶದ ರಾಜ ಮಲ್ಲಸರ್ಜರನ್ನು ವಿವಾಹವಾದರು. ರಾಜ ಮತ್ತು ಪುತ್ರರ ನಿಧನದ ನಂತರ ದತ್ತಕ ಪುತ್ರ ಶಿವಲಿಂಗಪ್ಪರನ್ನು ರಾಜನಾಗಿ ಘೋಷಿಸಿದರು. ಆದರೆ ಬ್ರಿಟಿಷರು ದತ್ತಕ ನೀತಿ ನೆಪದಲ್ಲಿ ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಮುಂದಾದರು. ಬ್ರಿಟಿಷರ ವಿರುದ್ಧ ಹೋರಾಟ. ಬ್ರಿಟಿಷ್ ಅಧಿಕಾರಿ ಕಿತ್ತೂರಿಗೆ ಬಂದಾಗ ರಾಣಿ ಚೆನ್ನಮ್ಮರು ಸ್ಪಷ್ಟವಾಗಿ ಹೇಳಿದರು, ಕಿತ್ತೂರು ನಮ್ಮದು, ನಾವು ಕೊಡಲ್ಲ. ಒಂದು ಸಾವಿರ ಎಂಟುನೂರು ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ಯುದ್ಧ ಆರಂಭವಾಯಿತು. ರಾಣಿ ಚೆನ್ನಮ್ಮರ ಸೇನೆಗೆ ಸಂಗೊಳ್ಳಿ ರಾಯಣ್ಣ ಮುಂತಾದ ವೀರರು ಬೆಂಬಲ ನೀಡಿದರು. ಮೊದಲ ಯುದ್ಧದಲ್ಲಿ ಬ್ರಿಟಿಷರು ಸೋಲು ಕಂಡರು. ನಂತರ ನಡೆದ ದ್ರೋಹದಿಂದ ಬಂಧನ ಮತ್ತು ಅಂತಿಮ ದಿನಗಳು. ರಾಣಿ ಚೆನ್ನಮ್ಮರನ್ನು ಬಂಧಿಸಲಾಯಿತು. ಬೆಳಗಾವಿಯ ಬೈಲಹೊಂಗಲದ ಕೋಟೆಯಲ್ಲಿ ಬಂಧನ. ಒಂದು ಸಾವಿರ ಎಂಟುನೂರು ಇಪ್ಪತ್ತೊಂಬತ್ತರಲ್ಲಿ ವೀರಗತಿ ಪಡೆದರು. ಐತಿಹಾಸಿಕ ಮಹತ್ವ. ಒಂದು ಸಾವಿರ ಎಂಟುನೂರು ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟಕ್ಕಿಂತ ಮೂವತ್ಮೂರು ವರ್ಷಗಳ ಹಿಂದೆ ಬ್ರಿಟಿಷರ ವಿರುದ್ಧ ಯುದ್ಧ ನಡೆಸಿದ ನಾಯಕಿ, ಭಾರತೀಯ ಮಹಿಳಾ ಶೌರ್ಯದ ಅಮರ ಸಂಕೇತ. ಇಂದಿಗೂ ಕಿತ್ತೂರು ಚೆನ್ನಮ್ಮ ಧೈರ್ಯ, ತ್ಯಾಗ, ಸ್ವಾಭಿಮಾನಗಳ ಪ್ರತೀಕ. ಸಾರಾಂಶ.
ರಾಣಿ ಚೆನ್ನಮ್ಮರು ಸೋಲಲಿಲ್ಲ.
ಅವರ ದೇಹ ಬಂಧಿತವಾಯಿತು. ಆದರೆ ಅವರ ಹೋರಾಟ ಇಡೀ ಭಾರತದ ಸ್ವಾತಂತ್ರ್ಯಕ್ಕೆ ದಾರಿ ತೋರಿಸಿತು. ಜೈ ಕರ್ನಾಟಕ, ಜೈ ಕಿತ್ತೂರು ರಾಣಿ ಚೆನ್ನಮ್ಮ.